ಜನವರಿ 18, 2026. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ನಾಟಿ ಟೊಮೆಟೊ ತರ್ಡ್ ಕ್ವಾಲಿಟಿ ಮಾಲ್ 50 ರೂಪಾಯಿಂದ 150 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 150ರಿಂದ 250 ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 250ರಿಂದ 320, 30 ಟಾಪ್ ಆಗಿದೆ. 330 ರೂಪಾಯಿ ಟಾಪ್ ಆ್ಯಂಡ್ ಟಾಪ್ ಆಗಿದೆ. ಸೀಡ್ ಟಾಪ್ ಕ್ವಾಲಿಟಿ ಬಂದು 300ರಿಂದ 400 ರೂಪಾಯಿ ಆಗಿದೆ. ಟಾಪ್ ಆ್ಯಂಡ್ ಟಾಪ್ 400 ರೂಪಾಯಿ ಆಗಿದೆ. ಅಂದರೆ ದಪ್ಪ ಶೈನಿಂಗು ಕಲರ್ ಇರೋದು 400 ರೂಪಾಯಿ ಆಗಿದೆ. ಪೊಸಿಷನ್ ಸ್ವಲ್ಪ ಇನ್ನೂ 1ನೇ ತಾರೀಕುವರೆಗೂ ಇದೇ ಥರ ಮುಂದುವರಿಯುತ್ತೆ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ರೈತರು ದಯವಿಟ್ಟು ಬರ್ತಿ ತಗೊಂಬನ್ನಿ. ಬರ್ತಿ ಇಲ್ಲ ಅಂತಂದರೆ ಸೇಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಮುಕ್ಕಾಲು ಬರ್ತಿ ತಗೊಂಡು ನಿಮಗೆ ಲಾಸ್ ಆಗೋದು. 3 kg ಕಡಿಮೆ ಇತ್ತು ಅಂತಂತಂದರೆ ಇಲ್ಲಿ ಸಿಕ್ಕಾಪಟ್ಟೆ ರೇಟು ಕಡಿಮೆ ಹೋಗುತ್ತೆ. ಮತ್ತು ಏನು ವೇಸ್ಟ್ ಮ್ಯಾನೇಜ್ಮೆಂಟ್ ಐತೆ, ಜ್ಯೂಸ್ಗಾಗಂತ ಟೊಮೆಟೊ ದಯವಿಟ್ಟು ತರಕ್ಕೆ ಹೋಗ್ಬೇಡ್ರಿ. 20 ರೂಪಾಯಿಗೆ ಮಾರಿದ್ರೆ ನಿಮಗೇನು ಸಿಕ್ಕೋದಿಲ್ಲ. ಪದೇ ಪದೇ ಹೇಳ್ತಾನೆ ಇದ್ದೀನಿ, ಅದು ತರದೇ ಇದ್ದರೆ ನೀವು ಮಾರ್ಕೆಟಲ್ಲಿ ಒಳ್ಳೆ ಮಾಲ್ಗೆ ಒಂದು 10-20 ರೂಪಾಯಿ ಜಾಸ್ತಿ ಹೋಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ದಯವಿಟ್ಟು ರೈತರು ಸಹಕಾರ ಕೊಡಬೇಕಾಗಿ ಪದೇ ಪದೇ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಹಕಾರ ಕೊಡಿ.
305 ರೂಪಾಯಿ, 305, 305, 305 ರೂಪಾಯಿ, 305, 10 ರೂಪಾಯಿ, 310 ರೂಪಾಯಿ, 15 ರೂಪಾಯಿ, 315, 15, 20 ರೂಪಾಯಿ, 325, 325, 30 ರೂಪಾಯಿ, 330, 30, 30 ರೂಪಾಯಿ, 330 ರೂಪಾಯಿ. ಅದಕ್ಕೆ 205, 210, 220, 230, 240, 250, 260, 270, 280, 290, 295, 45, 250, 250, 255, 255, 55, 55 ರೂಪಾಯಿ, 255, 250, 255, 260, 265, 270, 275, 280, 290, 290, 90, 90, 90 ರೂಪಾಯಿ. 260, 265, 65, 70 ರೂಪಾಯಿ, 270, 70, 70 ರೂಪಾಯಿ, 275, 275, 75, 80 ರೂಪಾಯಿ, 285, 90 ರೂಪಾಯಿ, 300 ರೂಪಾಯಿ, 300, 300, 300, 300, 230, 240, 250, 260, 265, 270, 270, 270, 160, 100, 200, 205, 210, 215, 230, 240, 250, 260, 270, 275, 280, 280, 280, 200, 310, 315, 320, 330, 340, 340, 50 ರೂಪಾಯಿ, 360, 70 ರೂಪಾಯಿ, 370, 80 ರೂಪಾಯಿ, 390 ರೂಪಾಯಿ, 400 ರೂಪಾಯಿ, 400, 400, 400, 400 ರೂಪಾಯಿ, 400, 400, 400 ರೂಪಾಯಿ, 400 ರೂಪಾಯಿ, 170, 180, 190, 205, 210, 215, 220, 225, 230, 240, 250, 255, 260, 265, 65, 70, 275, 75, 75 ರೂಪಾಯಿ, 180, 180, 190, 190, 200 ರೂಪಾಯಿ, 205, 205, 210 ರೂಪಾಯಿ, 210, 15 ರೂಪಾಯಿ, 220, 20 ರೂಪಾಯಿ, 215, 15, 20 ರೂಪಾಯಿ, 225, 25, 30 ರೂಪಾಯಿ, 235, 40 ರೂಪಾಯಿ, 245, 250 ರೂಪಾಯಿ, 250, 50, 50 ರೂಪಾಯಿ.